ಶ್ರೀ ಗುರುಭ್ಯೋ ನಮಃ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕದ ಅರ್ಥಾನುಸಂಧಾನವನ್ನು ತಿಳಿಯೋಣ. ಮುಂದೆ ಭಾವಿಸಮೀರರು ಅಸ್ಯ ವಂದನೆ ಶಿರಕ್ಕುರು ಎಂಬ ಮಾತನ್ನು ಹೇಳ್ತಾರೆ. ಹರಿಯ ವಂದನೆಗಾಗಿ ತಲೆ ತಗ್ಗಿಸು ಎಂದು. ಶಾಟ್ಯೇನಾಪಿ ನಮಸ್ಕಾರಂ ಕುರ್ವತ ಶಾರ್ಂಗಪಾಣಯೇ ಶತಜನ್ಮಾರ್ಜಿತಂ ಪಾಪಂ ನಶ್ಯತ್ಯೇವ ನ ಸಂಶಯ. ಶಾಂಗಧನುರ್ಧಾರಿಯಾದಂಥ ಶ್ರೀಹರಿಗೆ ಅಹಂಕಾರದಿಂದ ನಮಸ್ಕಾರ ಮಾಡಿದರೂ ಕೂಡ ಜನ್ಮ ಜನ್ಮಗಳ ಕಾಯಿಕ ವಾಚಿಕ ಮಾನಸಿಕ ಪಾಪಗಳು ತೊಳೆದು ಹೋಗುತ್ತವೆ ಎಂದಾದರೆ, ನಾವೇನಾದರೂ ಭಕ್ತಿಯಿಂದ ನಮಿಸಿದ ನಮಿಸಿದರೆ ಮುಕ್ತಿಯೇ ನಮಗೆ ಸೋಪಾನವಾಗುತ್ತದೆ. ಇದೇ ಶಾಸ್ತ್ರದ ಮಾತು. ಇಷ್ಟು ಅತಿಶಯವಾದ ಫಲವನ್ನು ಭಗವಂತ ನಮಗೆ ನೀಡಲು ಉದ್ಯುಕ್ತನಾದಾಗ ಅವನ ಪಾದಕ್ಕೆ ತಲೆ ನೀಡಬೇಕು. ಕಂಡ ಕಂಡ ದೈವಗಳಿಗೆ ಮಂಡೆ ಒಡೆದುಕೊಳ್ಳುವ ಭಂಡಾರವಾಗಬಾರದು ನಮ್ಮ ತಲೆ. ಒಂದು ದಿನ ಶ್ರೀಕೃಷ್ಣನು ಬಲರಾಮನನ್ನು ಬಿಟ್ಟು ತಾನೊಬ್ಬನೇ ಗೋಪಾಲಕರು ಗೋವುಗಳ ಹಿಂಡಿನ ಜೊತೆ ಗೋವುಗಳನ್ನು ಮೇಯಿಸಲು ಹೋದನು. ಗೋವುಗಳು ಗೋಪಾಲಕರು ಬಾಯಾರಿ ಬಾಯಾರಿಕೆಯಿಂದ ಯಮುನಾ ನದಿ ನೀರನ್ನು ಕುಡಿದರು. ಆ ಯಮುನಾ ನದಿ ನೀರೋ ಕಾಲಿಯ ಎಂಬ ಸರ್ಪನು ವಾಸ ಮಾಡುತ್ತಿದ್ದ ನೀರು ಮಡುವು. ಅವನ ವಿಷದಿಂದ ಎಲ್ಲವೂ ಕಲುಷಿತವಾಗಿತ್ತು. ಆ ನೀರನ್ನು ಕುಡಿದು ಸಂಕಟಪಟ್ಟು ಎಲ್ಲರೂ ಕೆಳಗೆ ಬಿದ್ದರು. ಶ್ರೀಕೃಷ್ಣನ ಕೃಪಾದೃಷ್ಟಿಯಿಂದ ಕರುಣಾದೃಷ್ಟಿಯಿಂದ ಅವರನ್ನು ಎಬ್ಬಿಸಿದನು. ಒಬ್ಬರನ್ನೊಬ್ಬರು ನೋಡಿಕೊಂಡು ಸಂತೋಷಪಟ್ಟರು. ವಿಷ ಕುಡಿದು ಬಿದ್ದಿರುವ ನಮ್ಮನ್ನು ಮೇಲಕ್ಕೆತ್ತಿ ಉದ್ಧಾರ ಮಾಡಿದವನು ಶ್ರೀಕೃಷ್ಣ ಅಂತ ತಿಳಿದು ಸಂತೋಷಪಟ್ಟರು. ಶ್ರೀಕೃಷ್ಣನು ಕಾಲಿ ಸರ್ಪವನ್ನು ಅಲ್ಲಿಂದ ಓಡಿಸಬೇಕೆಂದು ನಿರ್ಧಾರ ಮಾಡಿ ಕದಂಬ ಮರವನ್ನು ಹತ್ತಿ ಮೇಲಿಂದ ನೀರಿಗೆ ಜಿಗಿದನು. ಕಾಲಿ ಸರ್ಪನು ಕೋಪದಿಂದ ಬಂದು ಶ್ರೀಕೃಷ್ಣನ ಮೈಗೆಲ್ಲ ತನ್ನ ಬಾಲವನ್ನು ಸುತ್ತುವರಿದನು. ಕೃಷ್ಣನು ಸುಮ್ಮನೆ ನಿಂತಿದ್ದ. ಅದನ್ನು ನೋಡಿ ಗೋಪಾಲಕರು ಹೆದರಿದರು. ಗೋವುಗಳು ಗೋಪಾಲಕರು ಕೃಷ್ಣನನ್ನು ನೋಡುತ್ತಾ ಅಳುತ್ತಿದ್ದರು. ಆ ಕಡೆ ಅಪಶಕುನಗಳಾದವು. ಬಲರಾಮನನ್ನು ಬಿಟ್ಟು ಕೃಷ್ಣ ಒಬ್ಬನೇ ಹೋಗಿದ್ದಾನೆ ಎಂದು ಭಯಭೀತರಾದರು ಎಲ್ಲರೂ. ಬಲರಾಮದೇವರು ಕೃಷ್ಣನಿಗೆ ಏನೂ ಆಗುವುದಿಲ್ಲ, ಅವನು ಸರ್ವಸಮರ್ಥ ಎಂದು ಹೇಳಿ ಅವರನ್ನು ಸಮಾಧಾನಪಡಿಸಿದನು. ಕೃಷ್ಣನ ಹೆಜ್ಜೆ ಗುರುತನ್ನು ಹಿಡಿದು ಹುಡುಕುತ್ತಾ ಹೇಗೋ ಮಾಡಿ ಖಾಲಿ ಮಡುವಿಗೆ ಎಲ್ಲರೂ ಬಂದರು. ಎಲ್ಲರೂ ದುಃಖಪಡುವುದನ್ನು ಕಂಡು ಶ್ರೀಕೃಷ್ಣನು ತನಗೆ ಏನೂ ಆಗುವುದಿಲ್ಲವೆಂದು ತೋರಿಸಲು ಹಾವಿನ ಹೆಡೆ ಮೇಲೆ ಹತ್ತಿ ಕುಣಿಯಲು ಆರಂಭಿಸಿದ. ಆಗ ಬ್ರಹ್ಮದೇವರು ಬಂದು ಡೋಲು ಬಾರಿಸಿದರು. ಮಹಾರುದ್ರದೇವರು ತಾಳ ತಟ್ಟಿದರು. ಹನುಮಂತ ದೇವರು ಹಾಡು ಹೇಳುತ್ತಿದ್ದರು.
ಕೃಷ್ಣನ ನರ್ತದ ನರ್ತನದಲ್ಲಿ ಹಾವಿನ ಹೆಡೆ ಸೀಳಿ ಹೋಯಿತು. ಕಣ್ಣು, ಮೂಗು, ಬಾಯಿಗಳಿಂದ, ಅವಯವಗಳಿಂದ ರಕ್ತವು ಬಂದಿತು, ಮೂರ್ಛೆ ಬಿದ್ದಿತು. ಆಗ ಆ ಕಾಲಿಯ ನಾಗಪತ್ನಿಯರು ಪೂಜಾದ್ರವ್ಯಗಳಿಂದ ತಂದು ಶ್ರೀಕೃಷ್ಣನಿಗೆ ತದೇಕ ಚಿತ್ತದಿಂದ ಶರಣಾಗತರಾದರು. ತಮಗೆ ಪತಿಭಿಕ್ಷೆಯನ್ನು ನೀಡು ಪರಮಾತ್ಮ ಎಂದು ಪರಿಪರಿಯಾಗಿ ಬೇಡಿಕೊಂಡರು. ಶ್ರೀಕೃಷ್ಣನು ಅವರ ಪ್ರಾರ್ಥನೆಗೆ ಮನ್ನಿಸಿ ತನ್ನ ನರ್ತನವನ್ನು ನಿಲ್ಲಿಸಿದ. ಕಾಲಿನಿಗೆ ಎಚ್ಚರವಾಯಿತು. ಅವನು ತನ್ನ ಅಪರಾಧವನ್ನೆಲ್ಲ ತಿಳಿದು ಕ್ಷಮಿಸಬೇಕು ಪರಮಾತ್ಮ ಎಂದು ಪರಿಪರಿಯಾಗಿ ಬೇಡಿದನು. ಆಗ ಕೃಷ್ಣನು, ಈ ನದಿಯ ನೀರನ್ನು ಗೋವುಗಳು, ಗೋಪಾಲಕರು, ಜನರು ಕುಡಿಯುತ್ತಾರೆ. ಇನ್ನು ಇಲ್ಲಿ ನೀನು ಇರಬಾರದು. ನಾಗಾಲಯವಾದ ರಮಣಕ ದ್ವೀಪಕ್ಕೆ ಈ ಕೂಡಲೇ ಹೊರಟು ಹೋಗು ಎಂದು ಅಪ್ಪಣೆ ಮಾಡಿದನು. ಅಪರಾಧಿಯಾಗಿದ್ದರೂ ಕಾಲಿಯು ಅಡ್ಡಬಿದ್ದ ಕಾರಣದಿಂದ ಕಾಲಿಯನ ವಿಡ್ಡೂರಗಳನ್ನೆಲ್ಲ ಮನ್ನಿಸಿ ಶ್ರೀಹರಿಯು ಪರಿಹರಿಸಿ ಅವನಿಗೆ ಅನುಗ್ರಹವನ್ನಿತ್ತನು. ಹಾಗೆ ಪರಮಾತ್ಮ ನಾವು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸಲು ಉದ್ಯುಕ್ತನಾಗಿದ್ದಾನೆ. ನಾವು ಉದಾರ, ಅಷ್ಟು ಉದಾರಿ ಭಗವಂತ. ನಾವು ಹಾಗಿದ್ದಾಗ ಕಂಡ ಕಂಡ ದೈವಗಳಿಗೆ ಮೊರೆ ಹೋಗದೆ ಭಗವಂತನಲ್ಲೇ ತದೇಕ ಚಿತ್ತದಿಂದ ನಮ್ಮ ಶಿರಸ್ಸುಗಳನ್ನು ಅವನ ಪಾದದಲ್ಲಿ ಇಟ್ಟು ಅವನಿಗೆ ಶರಣಾಗತರಾಗಬೇಕು. ಶ್ರೀಕೃಷ್ಣ ಅರ್ಪಣ.